SSLC-ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. TARGET-80 video ಸರಣಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ತ್ರಿಕೋನಮಿತಿಯ ಪ್ರಸ್ತಾವನೆ ಘಟಕದ ಮೇಲೆ 2 ಅಂಕ ಮತ್ತು 3 ಅಂಕಕ್ಕೆ ಯಾವ ಥರ ಪ್ರಶ್ನೆ ಕೇಳ್ತಾರೆ ಅನ್ನೋದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 8 ಪ್ರಶ್ನೆಗಳನ್ನ ಬಿಡಿಸಿದ್ದೀವಿ. ಒಂದು ವಿಡಿಯೋದಲ್ಲಿ ನಾವು 2 ಅಂಕಕ್ಕೆ ಯಾವ ಥರ ಪ್ರಶ್ನೆ ಕೇಳ್ತಾರೆ ಮತ್ತು ಈ ಹಿಂದೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಲ್ಲಿ ತ್ರಿಕೋನಮಿತಿ ಪ್ರಸ್ತಾವನೆ ಮೇಲೆ ಯಾವ ಥರ ಪ್ರಶ್ನೆ ಕೇಳಿದ್ರು ಅವನು ಕೂಡ ಬಿಡಿಸೋ ಪ್ರಯತ್ನ ಮಾಡೋಣ. ಒಂದು ಘಟಕದ ಮೇಲೆ ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ಅದ್ರ ಬಗ್ಗೆ ಹೆಚ್ಚಿನ ಜ್ಞಾನ ಸಿಗ್ತದೆ ನಮಗೆ. ಆ ಹೆಚ್ಚಿನ ಜ್ಞಾನ ಸಿಕ್ಕಾಗ ನಮಗೆ ಅದ್ರ ಮೇಲೆ ಯಾವುದೇ ಪ್ರಶ್ನೆ ಅಪ್ಲೈ ಮಾಡಿದರೂ ಕೂಡ ನಾವು ಸುಲಭವಾಗಿ ಬಿಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಯಾವುದೇ ಒಂದು ಕಾನ್ಸೆಪ್ಟನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂಥ ವಿಧಾನ ಏನಂದ್ರೆ ಅದರ ಹೆಚ್ಚು ಸಮಸ್ಯೆ ಬಿಡಿಸ್ತಾ ಹೋಗೋದು. ಹಾಗಾಗಿ ನಾವು ತ್ರಿಕೋನಮಿತಿ ಪ್ರಸ್ತಾವನೆಯ ಸಮಸ್ಯೆಯನ್ನು ಮತ್ತಷ್ಟು ಸಮಸ್ಯೆನ ಬಿಡಿಸೋಣ. 9ನೇ ಪ್ರಶ್ನೆ, sine theta upon 1 plus cos theta plus 1 plus cos theta upon sine theta is equal to 2 cosec theta ಎಂದು ಸಾಧಿಸಿ. 3 ಅಂಕದ ಪ್ರಶ್ನೆನ 2 ಅಂಕಕ್ಕೂ ಕೇಳಿರೋ ಉದಾಹರಣೆ ಸಾಕಷ್ಟಿದು, ಹಾಗಾಗಿ 2 ಅಂಕ ಕೇಳೋ ಸಾಧ್ಯತೆ ಐತಿ. ನೋಡೋಣ, ಫಸ್ಟ್ ಎಡಭಾಗ ಬರ್ಕೊಳ್ಳೋಣ. ಫಸ್ಟ್ ಸ್ಟೆಪ್ ಎಡಭಾಗ ಆ್ಯಸ್ it is ಬರ್ಕೊಂಡು ಇಲ್ಲಿ ಲಸ ತೆಗಿಬೇಕು ನಾವು. 1 ಪ್ಲಸ್ ಕಾಸ್ ಟೀಟಾ ಮತ್ತು ಸೈನ್ ಟೀಟಾ ಲಸ ತೆಗೆದ್ರೆ, ಲಸ ಅಂದ್ರೆ ಇವುಗಳ ಗುಣಲಬ್ಧನ ಲಸ ಆಗಿರ್ತೈತಿ. ಅಂದ್ರೆ 1 plus cos theta into sine theta ಲಸ ಆಗ್ತೈತಿ. ಇಲ್ಲಿ 1 ಪ್ಲಸ್ ಕಾಸ್ ಟೀಟಾ ಐತಿ, ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಸೈನ್ ಟೀಟಾದಿಂದ ಗುಣಿಸ್ಬೇಕು, ಸೈನ್ ಟೀಟಾದಿಂದ ಗುಣಿಸ್ಬೇಕು. ಇಲ್ಲಿ ಸೈನ್ ಟೀಟಾ ಆಲ್ರೆಡಿ ಐತಿ, ಈ ಲಸ ಬರ್ಬೇಕಾದ್ರೆ ನಾವು 1 ಪ್ಲಸ್ ಕಾಸ್ ಟೀಟಾದಿಂದ ಗುಣಿಸ್ಬೇಕು. Sine theta into sine theta sine square theta plus 1 plus cos theta into 1 plus cos theta, a into a a square ಆಕತಿ. ಅಂದ್ರೆ 1 plus cos theta whole square ಆಗುತ್ತೆ. ನೋಡಿ ಎಷ್ಟು ಸಿಂಪಲ್ ಆಗಿ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಿ. ಇದನ್ನು sine square theta as it is ಬರ್ಕೊಳ್ಳೋಣ. ಇದು a plus b whole square ಥರ ಕಾಣ್ತಾ ಇದೆ ನಮಗೆ. A plus b whole square ಥರ ವಿಸ್ತರಿಸ್ಬೇಡ. A square plus b square plus 2ab, 2 into a ಅಂದ್ರೆ 1, ಬಿ ಅಂದ್ರೆ ಕಾಸ್ ಟೀಟಾ ಅಪಾನ್ ಇದು as it is 1 plus cos theta into sine theta. Sine square theta cos square theta ಒಂದೇ ಕಡೆ ಬರ್ಕೊಂಡ್ರೆ ನಾವು ಅದ್ರ ಉತ್ತರ 1 ಅಂತ ಬರ್ಸ್ಬೋದು. Sine square theta plus cos square theta, 1 square ಅಂದ್ರೆ 1 ಪ್ಲಸ್ 2 ಒಂದೇ 2 cos theta upon 1 plus cos theta into sine theta as it is. Sine square theta plus cos square theta ಅಂದ್ರೆ ಅದರ ಬೆಲೆ 1 ಪ್ಲಸ್ 1 plus 2 cos theta upon ಛೇದ as it is 1 plus cos theta into sine theta. 1 1 2, 2 plus 2 cos theta upon ಇದು 1 1 2 plus 2 cos theta upon 1 plus cos theta into sine theta. 2 common ತೆಗಿಬೋದು ನಾವು. 2 ಕಾಮನ್ ತೆಗೆದ್ರೆ ಇಲ್ಲಿ ಏನು ಉಳಿತು? 1 ಪ್ಲಸ್ 2 ಹೊರ ಬಂದ್ರೆ ಕಾಸ್ ಟೀಟಾ ಉಳಿತು upon 1 plus cos theta into sine theta.
1 plus cos theta, 1 plus cos theta cancel ಆಯ್ತು. 2 ಇಂಟು ಇದು 1 upon sine theta, 2 as it is. 1 upon sine ಅಂದ್ರೆ ಕೊಸೆಕ್ ಟೀಟಾ, ಹಾಗಾಗಿ 2 ಕೊಸೆಕ್ ಟೀಟಾ. ಪರೀಕ್ಷಾ ದೃಷ್ಟಿಯಿಂದ 2 ಅಂಕಕ್ಕೆ ಭಾಳ ಇಂಪಾರ್ಟೆಂಟ್ ಅದು. 10ನೇ ಪ್ರಶ್ನೆ, sine theta plus cosec theta whole square plus cos theta plus sec theta whole square is equal to 7 plus tan square theta plus cot square theta ಎಂದು ಸಾಧಿಸಿ. ಇದು ಏಪ್ರಿಲ್ 2015 ರಾಜ್ಯ ಮಟ್ಟದ SLC ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ. ಹಾಗಾಗಿ ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳ್ಯಾರ ಅವು ಕೂಡ ರಿಪೀಟ್ ಆಗೋ ಸಾಧ್ಯತೆ ಇರ್ತೈತಿ. ಫಸ್ಟ್ ಎಡಭಾಗ ತೆಗೆದುಕೊಂಡು ನಾವು ಬಲಭಾಗವನ್ನು ಬರ್ಸೋಣ. ಎಡಭಾಗ ಇದು ನೋಡ್ರಿ, A plus B whole square ರೂಪದಾಗ ಐತಿ. A square plus B square plus 2ab ರೂಪದಾಗ ಬರೆಯೋಣ. ಎ ಸ್ಕ್ವೇರ್ ಅಂದ್ರೆ sine square cosec square plus a square plus b square plus 2ab. 2 into a ಅಂದ್ರೆ sine theta into cosec theta plus cos theta plus sec theta whole square ಅಂದ್ರೆ ಇಲ್ಲಿ ಕೂಡ a square plus b square plus 2ab. A square ಅಂದ್ರೆ cos square square plus 2 cos theta into sec theta. Sine square theta cosec square theta as it is ಇದೆ. ಇದು ಏನ ಕೊಸೆಕ್ ಟೀಟಾನ 1 ಅಪಾನ್ ಸೈನ್ ಅಂತ ಬರೆದ್ರ ಸೈನ್ ಟೀಟಾ ಇಂಟು ಕೊಸೆಕ್ಕನ್ನು 1 ಅಪಾನ್ ಸೈನ್ ಟೀಟಾ ಅಂತೇಳಿ ಬರೆದ್ರ ಇದು ಕ್ಯಾನ್ಸಲ್ ಆಗ್ತೈತಿ, ಅಂದ್ರೆ 2 ಇಂಟು 1 ಬರ್ತೈತಿ. ಅದೇ ಥರ ಇಲ್ಲಿ cos square theta plus sec square theta as it is ಬರೆದು ಇಲ್ಲಿ ಕೂಡ 2 ಕಾಸ್ ಟೀಟಾ, ಈ ಸೆಕ್ ಟೀಟಾನ ಇನ್ ಟರ್ಮ್ಸ್ ಆಫ್ ಕಾಸ್ ಬರ್ಕೊಂಡ್ರೆ 1 ಅಪಾನ್ ಕಾಸ್ ಆಗ್ತೈತಿ. ಇವಾಗ ಏನಾಯ್ತು ನೋಡಿದ್ರೆ cos theta cos theta cancel, ಉಳಿದಿದ್ದೇನು? ಈಗ ನಾನು ಸೈನ್ ಸ್ಕ್ವೇರ್ ಕಾಸ್ ಸ್ಕ್ವೇರ್ ಒಂದು ಕಡೆ ಬರ್ಕೋತೀನಿ, ಇಲ್ಲಿ ಪ್ಲಸ್ 2 ಉಳ್ದೈತಿ, ಇಲ್ಲಿ ಪ್ಲಸ್ 2 ಉಳ್ದೈತಿ, 2 2 4 ಆಯ್ತು. ಸೆಕ್ ಸ್ಕ್ವೇರ್ ಟೀಟಾ, ಇಲ್ಲಿ ಸೆಕ್ ಸ್ಕ್ವೇರ್ ಟೀಟಾ, ಇಲ್ಲಿ ಕಾಸ್ ಸ್ಕ್ವೇರ್ ಇಲ್ಲಿ ಬರ್ಕೊಂಡಾಗ ಸೆಕ್ ಸ್ಕ್ವೇರ್ ಉಳಿತು. ಇದು sine square theta plus cos square theta ಅಂದ್ರೆ ಒಂದು ಬೆಲೆ 1 4 ಪ್ಲಸ್ ಇದು ಕೊಸೆಕ್ ಸ್ಕ್ವೇರನ್ನು, ಯಾಕಂದ್ರೆ ನಮ್ಮ ಉತ್ತರ 7 ಬರೆಸ್ಬೇಕಾಗೈತೆ, ಹಾಗಾಗಿ ಇದನ್ನ ಏನಂತ ಬರಿತೇನೆ ಅಂದ್ರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣ 1 ಪ್ಲಸ್ ಕಾಟ್ ಸ್ಕ್ವೇರ್ ಟೀಟಾ ಅಂದ್ರೆ cosec square theta, sec square ಅಂದ್ರೆ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಟೀಟಾ. ಇವಾಗ ಏನಾಯ್ತು ನೋಡಿದ್ರೆ 4 1 5, 5 1 6, 6 1 7 plus tan square theta plus cot square theta.
ಈ ಥರ ಭಾಳ ಸುಲಭವಾಗಿ ನೀವು 3ಕ್ಕೆ 3 ಅಂಕವನ್ನು ತಗೋಬೋದು. 11ನೇ ಪ್ರಶ್ನೆ, square root of 1 plus cos theta upon 1 minus cos theta is equal to cosec theta plus cot theta ಎಂದು ಸಾಧಿಸಿ. ಇದು ರಾಜ್ಯ ಮಟ್ಟದ SLC ಪರೀಕ್ಷೆ ಏಪ್ರಿಲ್ 2018ರಲ್ಲಿ ಕೇಳಿದಂಥ ಪ್ರಶ್ನೆ. ಈ ಪ್ರಶ್ನೆ ಅಂತೂ ತುಂಬ ಸಾರಿ ರಿಪೀಟ್ ಆಗೈತಿ. ಅದಕ್ಕೆ ಇಂಥ ಪ್ರಶ್ನೆ ಏನಾದರೂ 3 ಅಂಕ ಕೊಟ್ಬಿಟ್ರೆ ನೀವು ಭಾಳ ಸುಲಭವಾಗಿ 3ಕ್ಕೆ 3 ಅಂಕ ತಗೋಬೋದು. ಅದಕ್ಕೆ ಹೆಚ್ಚು ಹೆಚ್ಚು ನೀವು ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಟ್ರಿಗ್ನೋಮೆಟ್ರಿ ಮೇಲೆ ಏನು ಪ್ರಶ್ನೆ ಕೇಳಿದಾರೆ ಅಂದರೆ 2015ರಿಂದ ಇತ್ತೀಚೆಗೆ ಟ್ರಿಗ್ನೋಮೆಟ್ರಿ ಇಂಟ್ರೊಡ್ಯೂಸ್ ಮಾಡಿದಾರೆ. 2015ರಿಂದ ಇತ್ತೀಚಿನ ಪ್ರಶ್ನೆ ಪತ್ರಿಕೆಯನ್ನು ಮಂಡಳಿಯು ರೆಫರ್ ಮಾಡಿದ್ರೆ ಯಾವುದೇ ಪ್ರಶ್ನೆ ಇದ್ದರೂ ಕೂಡ ನೀವು ಬಿಡಿಸೋದಕ್ಕೆ ಪ್ರಯತ್ನ ಪಟ್ಟರೆ ನೀವು ಮುಂದೆ ಯಾವುದೇ ಅಪ್ಲೈಡ್ ಕೊಟ್ಟರು ಕೂಡ ಸುಲಭವಾಗಿ ಬಿಡಿಸ್ತೀರಿ. ಇದನ್ನು ನಾವು ಎಡಭಾಗ ತಗೊಳ್ಳೋಣ. 1 plus cos theta upon 1 minus cos theta. ಇಲ್ಲಿ ಇದರದ ಅಕರ್ಣಿಕಾರಕವನ್ನು ಬರೆಯೋಣ ನಾವು. 1 ಮೈನಸ್ ಕಾಸ್ ಟೀಟಾ ಅಂದ್ರೆ ಅಕರ್ಣಿಕಾರಕ 1 ಪ್ಲಸ್ ಕಾಸ್ ಟೀಟಾ. ಇದರ ಚಿಹ್ನೆ ವಿರುದ್ಧ ಮೈನಸ್ ಇದರ ಪ್ಲಸ್ ಹಾಕಿ ಅಂಶಕ್ಕೆ ಛೇದಕ್ಕೆ ಗುಣಿಸ್ಬೇಕು. ಅದು 1 plus cos theta upon 1 plus cos theta. ಅಕರ್ಣಿಕಾರಕವನ್ನು ಗುಣಿಸ್ತಲ್ಲ ಆ ಥರ. ಇವಾಗ ಏನಾಯ್ತಿದೆ, 1 plus cos theta into 1 plus cos theta ಅಂದ್ರೆ a into a a square ಆಕತಿ. 1 plus cos theta whole square upon ಇದು a minus b into a plus b ಅಂದರೆ a square minus b square, ಒಂದು ಸ್ಕ್ವೇರ್ ಮೈನಸ್ ಕಾಸ್ ಸ್ಕ್ವೇರ್. ಒಂದು ಸ್ಕ್ವೇರ್ ಅಂದ್ರೆ ಒಂದು ಇದ್ದ ಇರ್ತೈತಿ, ಬರೀ ಅಗತ್ಯತೆ ಇಲ್ಲ. 1 plus cos theta whole square as it is ಬರೆಯೋಣ ಅಪಾನ್ ಇದು 1 ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಮಾರ್ಪಡಿಸಿ ಬರೆದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಅಂದ್ರೆ ಸೈನ್ ಸ್ಕ್ವೇರ್. ಈಗ ಇದು ಸ್ಕ್ವೇರ್ ರೂಟ್ ತೆಗೆದ್ರೆ ಏನಾಗತ್ತೆ, ಇದು ಎ ಸ್ಕ್ವೇರ್ ಇತ್ತಂದ್ರೆ ಅದರ ಸ್ಕ್ವೇರ್ ರೂಟ್ ತೆಗೆದ್ರೆ ಎ ಅಷ್ಟೇ ಉಳಿತೈತಿ. ಹಾಗಾಗಿ ಇದು ಸ್ಕ್ವೇರ್ ಹೋಗಿ ಬರೀ 1 ಪ್ಲಸ್ ಕಾಸ್ ಟೀಟಾ ಉಳಿತ ಅಪಾನ್ ಇದು ಸೈನ್ ಸ್ಕ್ವೇರ್ ಹೋಗಿ ಬರೀ ಸೈನ್ ಉಳಿತೈತಿ. ಈಗ ಇದನ್ನ 1 ಪ್ಲಸ್ ಕಾಸ್ ಟೀಟಾ ಕಂಪ್ಲೀಟ್ ಆಗಿ ಸೈನ್ ಟೀಟಾ ಭಾಗಿಸಿದ್ರೆ 1 upon sine theta plus cos theta upon sine theta. 1 upon sine theta ಅಂದ್ರೆ cosec theta plus cos upon sine ಅಂದ್ರೆ ಕಾಟ್ ಟೀಟಾ. ನೋಡಿ, ಬೇಕಾಗಿರೋ ಉತ್ತರ ಭಾಳ ಸುಲಭವಾಗಿ ಬಂತು. 12ನೇ ಪ್ರಶ್ನೆ, square root of 1 plus sine theta upon 1 minus sine theta plus square root of 1 minus sine theta upon 1 plus sine theta is equal to 2 sec theta ಎಂದು ಸಾಧಿಸಿ. SEB ಪ್ರಶ್ನೆ ಪತ್ರಿಕೆ 2015ರಲ್ಲಿ ಕೇಳಿದಂಥ ಪ್ರಶ್ನೆ. ನೋಡ್ರಿ, ಸಪ್ರೇಟಾಗಿ ಸುಲಭೀಕರಿಸ್ತಾ ಹೋಗೋಣ ಎಡಭಾಗ. ಇದು 1 plus sine theta upon 1 minus sine theta ಇದು ನಾವು a square minus b square ಸೂತ್ರ ಹಚ್ಚೋದಕ್ಕೆ ಇದಕ್ಕೆ ಎ ಪ್ಲಸ್ ಬಿ ಹಚ್ಬೇಕಂದ್ರೆ ಒನ್ ಮೈನಸ್ ಸೈನ್ ಟೀಟಾ ಇದ್ರೆ ಚಿಹ್ನೆ ವಿರುದ್ಧ ಮೈನಸ್ ಬದಲಿ ಪ್ಲಸ್ ಹಾಕಿ ಒನ್ ಪ್ಲಸ್ ಸೈನ್ ಟೀಟಾದಿಂದ ಗುಣಿಸ್ಬೇಕು. One plus sine theta upon one plus sine theta. ಅದೇ ಥರ ಇಲ್ಲಿ ಕೂಡ one minus sine theta as it is upon one plus sine theta. ಇದು ಕೂಡ a plus b into a minus b ಸೂತ್ರ ಹಚ್ಬೇಕಾದ್ರೆ ಎ ಪ್ಲಸ್ ಬಿ ಐತಿ, ಎ ಮೈನಸ್ ಬಿ ಆಗ್ಬೇಕಾದ್ರೆ ಇಲ್ಲಿ ಪ್ಲಸ್ ತೆಗೆದು ಮೈನಸ್ ಹಾಕಿ ಒನ್ ಮೈನಸ್ ಸೈನ್ ಟೀಟಾದಿಂದ ಅಂಶಕ್ಕೆ ಛೇದಕ್ಕೆ ಗುಣಿಸ್ಬೇಕು. ಎಸ್, ಸುಲಭೀಕರಿಸ್ತಾ ಹೋಗೋಣ ಇವಾಗ. ಇದು ನೋಡಿ, one plus sine theta into one plus sine theta, a into a a square ಆಕೈತಿ, one plus sine theta whole square ಆಗ್ತೈತಿ upon a minus b into a plus b ಅಂದ್ರೆ a square minus b square ಅಂದ್ರೆ ಒಂದು square minus sine square theta. ಇಲ್ಲೇನಾಯ್ತು? ಇಲ್ಲಿ ಕೂಡ a into a a square ಅಂದ್ರೆ one minus sine theta whole square upon a plus b into a minus b ಅಂದ್ರೆ a square minus b square, ಒಂದು square minus sine square theta. ಇನ್ನೊಂದು ಸ್ಟೆಪ್ ಸುಲಭೀಕರಿಸಿದ್ರೆ ಇದು ಆ್ಯಸ್ it is ಇದೆ, one plus sine theta whole square upon ಒಂದು ಸ್ಕ್ವೇರ್ ಅಂದ್ರೆ ಒಂದು ಅಂತ ಅರ್ಥ, ಒನ್ ಮೈನಸ್ ಸೈನ್ ಸ್ಕ್ವೇರ್ ಅಂದ್ರೆ ತ್ರಿಕೋನಮಿತಿ ನಿತ್ಯ ಸಮೀಕರಣದ ಪ್ರಕಾರ ಕಾಸ್ ಸ್ಕ್ವೇರ್ ಅಂತ ಅರ್ಥ. ಇಲ್ಲಿ ಇದು as it is one minus sine theta whole square upon ಒಂದು ಸ್ಕ್ವೇರ್ ಅಂದ್ರೆ ಒಂದು ಅಂತ ಅರ್ಥ, ಒನ್ ಮೈನಸ್ ಸೈನ್ ಸ್ಕ್ವೇರ್ ಅಂದ್ರೆ ಕಾಸ್ ಸ್ಕ್ವೇರ್ ಟೀಟಾ. ಈಗ ಸ್ಕ್ವೇರ್ ರೂಟ್ ತೆಗೆದ್ರೆ ಏನಾಗ್ತೈತಿ? ಸ್ಕ್ವೇರ್ ರೂಟ್ ತೆಗೆದ್ರೆ ಇಲ್ಲಿ ಸ್ಕ್ವೇರ್ ಹೋಗಿ ಬರೀ ಒನ್ ಪ್ಲಸ್ ಸೈನ್ ಟೀಟಾ ಉಳಿತೈತಿ, ಅಪಾನ್ ಇದು ಕಾಸ್ ಸ್ಕ್ವೇರ್ ಹೋಗಿ ಬರೀ ಕಾಸ್ ಉಳಿತೈತಿ, ಪ್ಲಸ್ ಇಲ್ಲಿ ಸ್ಕ್ವೇರ್ ಹೋಗಿ ಒನ್ ಮೈನಸ್ ಸೈನ್ ಟೀಟಾ ಉಳಿತೈತಿ, ಅಪಾನ್ ಬರೀ ಕಾಸ್ ಟೀಟಾ ಉಳಿತೈತಿ. ಛೇದಗಳ ಲಸ ತೆಗೆದ್ರೆ ಲಸ ಸೇಮ ಐತಿ, ಕಾಸ್ ಟೀಟಾನ ಬರ್ತೈತಿ. ಕಾಸ್ ಟೀಟಾ ಒಂದ್ಲೇ ಕಾಸ್ ಟೀಟಾ ಒಂದ್ಲೇ ಅಂದ್ರೆ one plus sine theta plus one minus sine theta. ಒಂದು ಒಂದು ಎರಡು ಆಯ್ತು. Sine theta minus sine theta cancel into one upon cos theta plus one plus one two, ಒಂದು ಒಂದು ಎರಡು, plus sine theta minus sine theta cancel, one upon cos theta, two into one upon cos ಅಂದ್ರೆ ಸೆಕ್ ಟೀಟಾ. ನೋಡಿ ಎಷ್ಟು ಸುಲಭವಾಗಿ ಸಾಧಿಸ್ಬೋದು. ಈ ನಾಲ್ಕು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ರಾಜ್ಯ ಮಟ್ಟದಲ್ಲಿ SSLC ಪರೀಕ್ಷೆ ಏನು ನಡೆಸಿರ್ತಾರೆ, ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಥರ ಎಲ್ಲ ಪ್ರಶ್ನೆ ಕೇಳಿದ್ರೆ ಅನ್ನೋದನ್ನ ಬಿಡಿಸೋ ಪ್ರಯತ್ನ ಮಾಡೋಣ. ಒಟ್ಟಾರೆಯಾಗಿ ಈ ಘಟಕದ ಮೇಲೆ ಯಾವ ಪ್ರಶ್ನೆ ಕೊಟ್ಟರೂ ಕೂಡ ನೀವು ಮಾಡೋದಕ್ಕೆ ಸಮರ್ಥರಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕಂಟೆಂಟನ್ನು ಕವರ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.